Robert, you sent for me. Is there any problem?
Yes, I'd like to have a word with you. Please have a seat.
Uh, Thank you.
Shesh, I simply can't afford to keep you anymore. Due to business reasons, I'm going to have to lay you off.
But Robert, I've, I've worked for this company recently.
I don't have time to discuss this. You simply cannot stay.
But what's the reason, Robert?
No more arguments. This is your final paycheck.
Shit! You're doing a great job ಅಂತ ಮೊನ್ನೆ ತಾನೇ ಅವಾರ್ಡ್ ಕೊಟ್ಟ, ಈಗ ಅನ್ಫಿಟ್ ಅಂತಾನೆ. ಬಿಸ್ನೆಸ್ ರೀಸನ್ಸ್ ಅಂತೆ, ನಾನ್ಸೆನ್ಸ್. ನನ್ನ ಶೇರ್ ನುಂಗೋದಕ್ಕೆ ಪ್ಲಾನ್ ಮಾಡ್ದ, ವರ್ಷಕ್ ಮುಂಚೆನೆ ಆಚೆಗೆ ಬಿಸಾಡ್ದ. ಈ ಕಂಪ್ನಿಯಿಂದ ಒಂದ್ ಶೇರು ಸಿಗೋದಿಲ್ಲ. ಬಾಸ್ಟರ್ಡ್, ಸ್ವೈನ್, ಕಳ್ ನನ್ ಮಗ, cheat.
Shashank, please please control yourself.
ಛೇ, ಎಲ್ಲ ನಿನ್ನಿಂದ. ದಿನ ಪ್ರಾಣ ತಿಂತಾ ಇದ್ದೆ, ಮನೇಲಿ ಬೋರ್ ಆಗತ್ತೆ ಅಂತ. ಕೊನೆಗೆ ನಾನು ನಿನ್ ಜೊತೆ ಮನೇಲೆ ಇರೋ ಹಾಗಾಯ್ತು.
I am sorry. ನಡಿ, ನಾವ್ ಇಂಡಿಯಾಗ ವಾಪಸ್ ಹೊರಟೋಗೋಣ.
ಹ್ಮ್ ಒನ್ ಮಂತ್ನಲ್ಲಿ ನನಗೆ ಜಾಬ್ ಸಿಗದೆ ಇದ್ರೆ ಅವರೇ ವಾಪಸ್ ಕಳಿಸ್ತಾರೆ. ಬಟ್ ಇಂಡಿಯಾಗ ವಾಪಸ್ ಹೋಗಿ ನಾವೇನ್ ಮಾಡೋದು?
ಎಷ್ಟೇ ಆಗ್ಲಿ ಅದು ನಮ್ಮ ದೇಶ ಅಲ್ವಾ, ಅಲ್ಲೇ ಏನಾದ್ರೂ ಮಾಡೋಣ.
ಯಾವ್ದು ನಮ್ಮ ದೇಶ? ಹ್ಮ್ ನಮ್ಮಂಥವ್ರಿಗೆ ಯಾವ ದೇಶನೂ ಇಲ್ಲ. ಅಮೆರಿಕಾದಲ್ಲಿ ಹೊರಗ್ನವರು, ಇಂಡಿಯಾದಲ್ಲಿ ಪರಕೀಯರು, ತ್ರಿಶಂಕುಗಳು ನಾವು.
ಏನು ಸೇವಿಂಗ್ಸ್ ಇಲ್ಲ, ಮೈ ತುಂಬ ಸಾಲ ಬೇರೆ. ಈ ವ್ಯವಸ್ಥೆ ಕೇಳಿದ್ನೆಲ್ಲ ಕ್ರೆಡಿಟ್ ಕೊಟ್ಟು ಸಾಯೋವರೆಗೂ ಸಾಲದಲ್ಲೇ ಉಳಿಸುತ್ತೆ. ಕಾರು, ಟಿವಿ, ಫರ್ನಿಚರ್ ಬರೀ ಬಾಡಿಗೆ, ಬಾಡಿಗೆ ಬದುಕು. ಶಶಾಂಕ್, ನಾನು ಯಾಕೆ ಕೆಲಸ ಮಾಡಬಾರ್ದು?
ನೀನು ನಿನಗೆ ಯಾವ ಕೆಲಸ ಸಿಗತ್ತೆ?
Here you go.
Hi, how do you do? Would you like to pay in cash or card?
Credit cards, naturally.
Oh, that's fine.
Thank you, have a nice day.
Okay. Bye-bye.
Bye.
ಕೊಂಡಾಡ್ತಾ ಇದ್ದಲ್ಲ ಅಮೆರಿಕಾನ, ಹಿಂಡಿ ಹಿಪ್ಪೆ ಮಾಡ್ಬಿಡುತ್ತೆ ಮನುಷ್ಯನ ಈ ದೇಶ. ನಮ್ಮ ದೇಶದಲ್ಲಿ ಇದ್ದಂಗಲ್ಲಪ್ಪ. ಒಂದ್ ಸಾರಿ ಗೌರ್ಮೆಂಟ್ ನೌಕರಿ ಎಂಟ್ರಾಯ್ತು ಅಂತ ಅಂದ್ರೆ ಐವತ್ತೆಂಟನೇ ವರ್ಷದವರೆಗೂ ಗೂಟ ಹೊಡ್ಕೊಂಡು ಕೂತ್ಕೊಳ್ತೀವಲ್ಲ, ಹಾಗಾಗೋದಿಲ್ಲಪ್ಪ ಈ ದೇಶದಲ್ಲಿ. ನೀನು ಒಂದು ಕೆಲಸ ಹೋಗಿದ್ದಕ್ಕೆ ಇಷ್ಟೊಂದು ಯೋಚನೆ ಮಾಡ್ತೀಯಲ್ಲಯ್ಯ. ನಾನು ಇಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತು ಕೆಲಸ ಕಳ್ಕೊಂಡಿದ್ದೀನಯ್ಯ. Don't worry man. ನನಗೆ ನಿನ್ನ ರೆಸ್ಯೂಮೆ ಕೊಡು, ನಾಲ್ಕಾರು ಕಡೆ ವಿಚಾರಿಸ್ತೀನಿ. ಹಾಗೆ ಹೆಲ್ಪ್ ವಾಂಟೆಡ್ ಕಾಲಮ್ ನೋಡು, ಮತ್ತೆ ಹೆಡ್ ಹಂಟರ್ಸ್ ಅಂತ ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡು.
Head hunters?
Yes, head hunters.
No, not now. We can afford it. Come.
ನಾನು ಕಣೋ ಭೂಮಿ.
ಏನು ಹೇಳು?
ಇವತ್ತಾದ್ರೂ ನನ್ನ ಪಿಕಪ್ ಮಾಡಕ್ ಬಾರೋ. ಮ್ಯಾಕ್ಡೊನಾಲ್ಡ್ಸ್ಗೆ ಹೋಗಿ ಡಿನ್ನರ್ ಮುಗಿಸ್ಕೊಂಡು ಮನೆಗೆ ಹೋಗೋಣ.
ನನ್ನಿಂದ ಆಗಲ್ಲ, ಮನೇಲೆ ಅಡುಗೆ ಮಾಡು.
ನಾನು ತುಂಬಾ ಟಯರ್ಡ್ ಆಗಿದ್ದೀನೋ,
ನಾನು ಟಯರ್ಡ್ ಆಗಿದ್ದೀನಿ, ತುಂಬ ಕೆಲಸ ಇದೆ.
ಪ್ಲೀಸ್ ಕಣೋ.
ಒಂದು ಕ್ಯಾಬ್ ಹಿಡ್ಕೊಂಬಾರೆ.
ಹ್ಮ್ ಸರಿ.
Bhumi, what language did you speak?
It's Kannada, South Indian language. It's a history of two thousand years, you know.
Oh, it's great.
It's a very sweet and rich language. ಹಾ, K A N N A D A.
How, how do you spell it? Canada?
It's not Canada, it's Kannada.
Kannada.
Yeah yeah.
<laughs> Oh, thanks.
ತುಂಬಾ ಕೆಲಸ ಅಲ್ವಾ? ಪೀಕ್ ಅವರ್ ಟ್ರಾಫಿಕ್ ಅಲ್ಲಿ ಬರೋಷ್ಟ್ರೊಳಗೆ ನನ್ನ ಹೆಣ ಬಿದ್ದೋಯ್ತು. ನೀನ್ ನೋಡಿದ್ರೆ ಎಮ್ಮೆ ತರ ಬಿದ್ದಿದೀಯ. ಗ್ರಾಸರಿ ತರಬೇಕು, ಮನೆ ಗಲೀಜಾಗಿದೆ, ಮೇಲ್ ಚೆಕ್ ಮಾಡಿಲ್ಲ, ಬಿಲ್ ಪೇ ಮಾಡ್ಬೇಕು, ಲಾನ್ ಮೋ ಮಾಡಿಲ್ಲ. ನೀನೇ ಹೇಳು, ನಾನೊಬ್ಳೆ ಎಷ್ಟು ಅಂತ ಹೊರಗಡೆ ಒಳಗಡೆ ಮಾಡ್ಲಿ? ಸ್ವಲ್ಪನಾದ್ರೂ ಸಹಾಯ ಮಾಡ್ಬಾರ್ದಾ? ಸೋಮಾರಿ.
ನನಗೆ ಕೆಲಸ ಇಲ್ಲ ಅಂತ ಹಂಗಿಸ್ತಾ ಇದೆಯಾ?
ಯಾಕೆ ಹಾಗೆಲ್ಲ ಮಾತಾಡ್ತೀಯಾ? ನಾನೇ ನಿನ್ ಥರ ಸಾಫ್ಟ್ವೇರ್ ಇಂಜಿನಿಯರ್ ಅಲ್ಲಪ್ಪ, ಆಫ್ಟರ್ ಆಲ್ ಸೇಲ್ಸ್ ಗರ್ಲ್.
ದೊಡ್ಡ ಎಸ್ಟೇಟ್ ಓನರ್ ಮಗಳನ್ನ ನಾನು ಸೇಲ್ಸ್ ಕಾಲ್ ಮಾಡ್ಬಿಟ್ಟೆ.
ಬಾ, ಈ ಗಂಡಸರಿಗೆ ಎಷ್ಟು ಈಗೋ ಇರುತ್ತೆ ಅಂದ್ರೆ. ಏಯ್, ಸೂರ್ಯನ್ಗೊಂದು ಕಾಲ್ ಮಾಡೋಣ.
Hello
Shashank, ನಾನು ಸೂರ್ಯ ಮಾತಾಡ್ತಿದ್ದೀನಿ.
ಸೂರ್ಯ, ನೀನು? ಅರೆ, I never expected your call. What a surprise. ಹೇಗಿದೆಯೋ?
ಎಲ್ಲ ಹಾಗೆ ಇದೆಯಪ್ಪ. ಪವರ್ ಕಟ್ ಮಾತ್ರ ಮೊದಲು ಎರಡು ಗಂಟೆ ಇತ್ತಲ್ಲ ದಿನಕ್ಕೆ, ಈಗ ದಿನಕ್ಕೆ ನಾಲ್ಕು ಗಂಟೆ ಆಗೋಗಿದೆ. ಹೌದು. ಆಮೇಲೆ ಭೂಮಿ ಹೆಂಗಿದ್ದಾಳೆ? ನೀನ್ ಹೇಗಿದೆಯೋ? ಕೆಲಸ ಚೆನ್ನಾಗಿದ್ಯಾ?
ಫ್ಯಾಂಟಾಸ್ಟಿಕ್. ಮೊನ್ನೆ ತಾನೇ ನನ್ಗೆ ಪ್ರಮೋಷನ್ ಆಯ್ತು. I am earning well. ಇವತ್ತೆಲ್ಲ ನಿಂದೆ ಮಾತು. ನಾನು ಈಗ ತಾನೇ ಭೂಮಿಕನ್ ಹೇಳ್ತಾ ಇದ್ದೆ ನಿನ್ಗೆ ಫೋನ್ ಮಾಡು ಅಂತ, ಅಷ್ಟ್ರಲ್ಲಿ ನೀನೇ ಫೋನ್ ಮಾಡ್ದೆ. ಆ ಒಂದ್ ನಿಮಿಷ ಇರು.
ಓ, ನನಗಂತೂ ನೀನ್ ನೋಡ್ಬೇಕು ಅನ್ನಿಸ್ಬಿಟ್ಟಿದೆ. ಯಾವಾಗ ಬರ್ತೀಯೋ? ಹೇಗಿದೀಯ ಸೂರ್ಯ?
ನಾನು ಅದೇ ಸೂರ್ಯ ಭೂಮಿ. ಪೂರ್ವದಲ್ಲಿ ಹುಟ್ಟುತ್ತೀನಿ, ಪಶ್ಚಿಮದಲ್ಲಿ ಮುಳುಗ್ತೀನಿ.
ನೀನ್ ಮುಳುಗೋ ಸೂರ್ಯ ಅಲ್ವೋ, ಬೆಳಗೋ ಸೂರ್ಯ. ಒಂದೇ ಒಂದ್ಸತಿ ಇಲ್ಲಿಗೆ ಬಂದ್ ಹೋಗೋ ಸೂರ್ಯ, ಪ್ಲೀಸ್.
ಹ್ಮ್ ನಾನೇ ಖುದ್ದಾಗ್ ಬಂದು ಏರ್ಪೋರ್ಟ್ ನಲ್ಲಿ ನಿನ್ನ ರಿಸೀವ್ ಮಾಡ್ಕೋತೀನಿ ಕಣೋ. ಹಾ, ಆಮೇಲೆ I take you around. ನಮ್ಮನೆಯಿಂದ golden gate bridge ಬರೀ ಫಾರ್ಟಿ ಮಿನಿಟ್ಸ್ ಡ್ರೈವ್. ಇಲ್ಲಿ ತುಂಬಾ ನೋಡಕ್ ಜಾಗಗಳಿವೆ. Monterey Carmel, Mystery Spot, Santa Cruz, Yosemite Park. ಸ್ವರ್ಗ ಸ್ವರ್ಗ ಅನ್ಕೋ.
ಹಾ, ಈಗ ನಾನು ಆ ಸ್ವರ್ಗದಿಂದಲೇ ಮಾತಾಡ್ತಿದ್ದೀನಿ.
What, really?
Yes, San Francisco International Airport ಇಂದ.
San Francisco airport ಇಂದನಾ?
ನಿನ್ನೂ ಭೂಮಿಕನು ನೋಡ್ಬೇಕು ಅನ್ನಿಸ್ತು, ಓಡ್ ಬಂದ್ಬಿಟ್ಟೆ.
<laughs> Yeah Surya, so you take a cab. You tell the cab driver to take you to two eighty South, Saratoga exit. Yeah, come right and uh, then take a left on uh, Moore Park Avenue. Yeah, Moore Park Avenue. Yes, the house number is eight seventy-four. Yeah, I think it should take you about half an hour and should cost you about twenty-five dollars.
It's very bad Shashanka. ಒಬ್ಬ ಪ್ರಾಣ ಸ್ನೇಹಿತನ ಏರ್ಪೋರ್ಟ್ ಹೋಗಿ ರಿಸೀವ್ ಮಾಡ್ಕೊಳಕ್ಕಾಗಲ್ವಾ?
What is so bad? Try to be practical, Bhumika. It'll take me half an hour to go and half an hour to come back, one hour. Whereas for him, it'll just take him half an hour to come from the airport to here.
ಆದ್ರೂ ಒಬ್ಬ ಫ್ರೆಂಡ್ನ ಏರ್ಪೋರ್ಟ್ ಅಲ್ಲಿ ರಿಸೀವ್ ಮಾಡೋದಕ್ಕೂ ಮನೇಲಿ ರಿಸೀವ್ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
Don't behave like an emotional fool. India ಬಿಡಕ್ ಮುಂಚೆ ಫೋನ್ ಮಾಡ್ಬೇಕಾಗಿತ್ತು. ದಿಢೀರಂತ ಬಂದ್ಬಿಟ್ರೆ ಇಲ್ಲೇನು ಬ್ಯಾಂಡ್ ಸೆಟ್ನ ಬಾರಿಸ್ಕೊಂಡು ಕಾಯಕ್ಕಾಗತ್ತಾ?
ಶಶಾಂಕ, ಒಂದ್ಸಾರಿ ಕನ್ನಡಿಲಿ ನಿನ್ ಮುಖ ನೋಡ್ಕೊ.
ಹ್ಮ್ ವೈ?
ದಿನೇ ದಿನೇ ನೀನ್ ಎಷ್ಟು ಬದಲಾಗ್ತಾ ಇದೀಯಾ ಅಂತ ನಿನಗೆ ಗೊತ್ತಾಗಬಹುದೋ ಏನೋ. ಸೂರ್ಯ ನಿನಗೋಸ್ಕರ ಎರಡು ದಿನ ಅಂದ್ರೆ ನಲವತ್ತೆಂಟು ಗಂಟೆ ನಮ್ಮೂರ್ ಏರ್ಪೋರ್ಟ್ ಅಲ್ಲಿ ಕಾಯ್ತಾ ಇದ್ದ. ಜ್ಞಾಪಕ ಇದೆಯಾ?
I am sorry.
I hate you.